Hello everyone, welcome back to my YouTube channel. ನಾನು ನಿಮ್ಮ ದೀಪಾ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಅಷ್ಟೇ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ನಿಮಗೆ ತಮ್ನೆಲ್ನ ನೋಡ್ಬಿಟ್ಟು ಗೊತ್ತಾಗಿರುತ್ತೆ. So without further any delay, let's get into the video. ಹೌದು, ಇವತ್ತು ನನಗೆ Google Adsense pin ಬಂದಿದೆ. ಸೊ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಇದಕ್ಕೆಲ್ಲ ಕಾರಣ ನೀವೇ. ನೀವಿಲ್ಲದೆ ಇದು ಆಗ್ತಾ ಇಲ್ಲ. ಇದು ನನಗೆ ಲೈಫಲ್ಲಿ ಅಚೀವ್ ಮಾಡೋಕ್ಕೆ ಫಸ್ಟು ಸ್ಟೆಪ್ ಅಂತ ಹೇಳ್ಬೋದು. ಸೀರಿಯಸ್ಲಿ, ಇದು ಬಂದು ಪೋಸ್ಟ್ ಮ್ಯಾನ್ ತಂದು ಕೊಟ್ಟಾಗ ಎಷ್ಟು ಹೆಂಗಾಯಿತು ನನಗೆ ಅಂದರೆ, ನಿಮಗೆ ಗೊತ್ತಿಲ್ಲ ನನಗೆ ಇದೆಷ್ಟು ಮ್ಯಾಟರ್ ಆಗುತ್ತೆ ಅಂತ. ನಿಜವಾಗ್ಲೂ ಇದು ತಂದು ಕೊಟ್ಟಾಗ ಪೋಸ್ಟ್ ಮ್ಯಾನ್ ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಇನ್ನು ನನಗೆ ನೆನಪಿದೆ, ಆಲ್ಮೋಸ್ಟ್ ಇದು ಬಂದು 15 ಡೇಸ್ ಆಯಿತು. ನಾನು ಇನ್ನೂ ಮಲಗಿದ್ದೆ, 11 ಗಂಟೆ ಆಗಿತ್ತು, ನಾನು ಇನ್ನೂ ಮಲಗಿದ್ದೆ. ಪೋಸ್ಟ್ ಮ್ಯಾನ್ ಬಂದುಬಿಟ್ಟು ಕೇಳ್ತಾ ಇದ್ರು, ದೀಪಿಕಾ ಮನೆ ಇದ್ದೇನಾ ಅಂತ. ನಮ್ಮಮ್ಮ ಹ್ಞೂ ಹೌದು ಅಂತ ಹೊರಗಡೆ ಹೋಗಿ ಅಡ್ರೆಸ್ ಮತ್ತು ಇರಿ ಹೇಳ್ತೀನಿ, ಫಾದರ್ ನೇಮ್ ಇಲ್ಲ, ಬಟ್ ಅಡ್ರೆಸ್ನ ಕೇಳ್ತಾ ಇದ್ರು. ನಮ್ಮಮ್ಮ ಮಾತಾಡ್ತಾ ಇದ್ರು. ನಾನು ಮಲಗಿದ್ದೆ ಆ್ಯಕ್ಚುಲಿ. ಸಡನ್ನಾಗಿ ಎದ್ಬಿಟ್ಟು ಹಾಗೆ ಹೋದೆ ನಾನು. ಯಾಕಂದರೆ ಪೋಸ್ಟ್ಮ್ಯಾನ್ ಯೂಶ್ವಲಾಗಿ ನಮ್ಮ ಮನೆಗೆ ಬರಲ್ಲ. ಆ್ಯಂಡ್ ನನಗೆ ಗೊತ್ತಿತ್ತು Google Adsense pin ಪೋಸ್ಟಲ್ಲೇ ಬರತ್ತೆ ಅಂತ. ಅಪ್ಲೈ ಮಾಡಿ ಕರೆಕ್ಟಾಗಿ 4 ಡೇಸಿಗೆ ಬಂದಿದೆ ಆಯಿತಾ. ನನಗೆ ಫುಲ್ ಶಾಕ್. ಅವರು ಇದು ಹೆಂಗಿತ್ತು ಹಿಂಗೆ ತಂದುಕೊಟ್ರು ಅವರು. ಇದ್ರ ಮೇಲೆ ಏನು ಕವರ್ ಏನೂ ಇಲ್ಲ, ಇದು ಹೆಂಗಿದೆ ಹಿಂಗೆ ತಂದುಕೊಟ್ಟಿದ್ದು. ಸೊ ಇದು ಅವ್ರು ಹಿಂಗೆ ಕೊಟ್ಟಾಗ್ಲೇ ನನಗೆ ಗೊತ್ತಾಯ್ತು ಆಡ್ಸೆನ್ಸ್ ಪಿನ್ ಅಂತ. ಸೊ ಆ ಮೂಮೆಂಟ್ ಹೆಂಗಿತ್ತು ಅಂದರೆ ಆ್ಯಕ್ಚುಲಿ ಕ್ಯಾಪ್ಚರ್ ಮಾಡ್ಕೊಳ್ಬೇಕಿತ್ತು, ಬಟ್ ಆ ಟೈಮಲ್ಲಿ ನಾನು ಸ್ವಲ್ಪ ಎಕ್ಸೈಟೆಡ್ ಆಗಿದ್ದೆ. ಸೊ ಆ ಟೈಮಲ್ಲಿ ನನಗೆ ನೆನಪಾಗಿಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ. ಏನಕ್ಕೆ ಶಾಕ್ ಆಯಿತು ಅಂದರೆ, ನಾನು ಅಂದ್ಕೊಂಡಿದ್ದೆ ನಾನು ಏನಾದ್ರು ಮಿಸ್ಟೇಕ್ ಮಾಡಿದ್ದೀನಿ, ಅದಕ್ಕೆ ಇನ್ನೂ ಬಂದಿಲ್ಲ ಅಂತ. ಬಟ್ ನಾನೇನು ಮಿಸ್ಟೇಕ್ ಮಾಡಿಲ್ಲ. ಆ ಟೈಮಲ್ಲಿ ನನಗೆ ಶಾಕ್ ಆಯಿತು. ಯಾಕಂದರೆ ಅಪ್ಲೈ ಮಾಡ್ಬೇಕಾದ್ರೆ ಏನಾದ್ರು ಮಿಸ್ಟೇಕ್ ಆದರೆ 3 ಟೈಮ್ ಚಾನ್ಸ್ ಇರುತ್ತೆ ಅಷ್ಟೇ, 3 ಟೈಮ್ಸ್ ಅಪ್ಲೈ ಮಾಡ್ಬೋದು ಅಂತ ಹೇಳಿದರು. ಸೊ ಅದಕ್ಕೆ ಏನಾದ್ರು ಮಿಸ್ಟೇಕ್ ಮಾಡಿದ್ದೀನ ಅಂತ ಅನಿಸ್ತಾ ಇತ್ತು. ಬಟ್ ಬಂದಾಗ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇವಾಗ ಪೇಮೆಂಟ್ ನನಗೂ ಬರುತ್ತೆ, ನಾನು ಯೂಟ್ಯೂಬಲ್ಲಿ ಪಾರ್ಟ್ನರ್ ಅಂತ. ಸೊ ತುಂಬ ಖುಷಿ ಆಯಿತು ಆ ಮೂಮೆಂಟಲ್ಲಿ. ಆ್ಯಂಡ್ ತಕ್ಷಣವೇ ಓಪನ್ ಮಾಡಿಬಿಟ್ಟೆ. ಇಲ್ಲಿ ಹಿಂಗೆ ಟೇರ್ ಮಾಡಿಬಿಟ್ಟು ಇದರಲ್ಲಿ ನಿಮಗೆ 6 ಪಿನ್ ಇರುತ್ತೆ. 6 ಪಿನ್ನಲ್ಲಿ ಇಲ್ಲೇ ಇನ್ಸ್ಟ್ರಕ್ಷನ್ಸ್ನೆಲ್ಲ ಅಲ್ಲೇ ಕೊಟ್ಟಿರ್ತಾರೆ ಯಾವ ಥರ ಹಾಕೋದು ಅಂತ. ಈ ಥರ ಹಿಂಗೆ ಟೇರ್ ಮಾಡಿದ್ರೆ ಹಿಂಗೆ ಓಪನ್ ಮಾಡೋದು ಬರುತ್ತೆ. ಆ್ಯಂಡ್ ಇದ್ರ ಮೇಲೆ ನೋಡಿ, ನೀವು Google Adsense ಪಿನ್ನಿಗೆ ಅಪ್ಲೈ ಮಾಡ್ಬೇಕಾದ್ರೆ ಅಡ್ರೆಸ್ನೆಲ್ಲ ನೀಟಾಗಿ ಕೊಡಬೇಕಾಗುತ್ತೆ. ನೋಡಿ, ಇಲ್ಲಿ ದೀಪಿಕಾ TG ನಮ್ಮನೆ ಅಡ್ರೆಸ್ ಇದೆ ಆ್ಯಂಡ್ ಪಿನ್ ಕೋಡ್ ಇದೆ, ಅಷ್ಟೇ ಇರೋದು. ಸೊ ನೀಟಾಗಿ ನೀವು ಕೊಟ್ಟರೆ ನಿಮ್ಮ ಅಡ್ರೆಸ್ಸಿಗೆ ಕರೆಕ್ಟಾಗಿ ಬರುತ್ತೆ. ನೀವೇನಾದ್ರು ಮಿಸ್ಟೇಕ್ ಮಾಡಿದರೆ ಬರಲ್ಲ. ಸೊ ನೀಟಾಗಿ ಅಪ್ಲೈ ಮಾಡಿ. ಆ್ಯಂಡ್ ನಾನು ಯಾರು ವಿಡಿಯೋ ರೆಫರ್ ಮಾಡಿದ್ದು ಅಂದರೆ ಕನ್ನಡ ತಂತ್ರಾಲಜಿ ಅಂತ ಇನ್ಸ್ಟಾದಲ್ಲೂ ಪೇಜ್ ಇದೆ ಅವ್ರದ್ದು, ಯೂಟ್ಯೂಬಲ್ಲೂ ಪೇಜ್ ಇದೆ. ಅಚ್ಚು ಕನ್ನಡದಲ್ಲಿ ಈಚ್ ಆ್ಯಂಡ್ ಎವ್ರಿ ಸ್ಟೆಪ್ಸ್ನ ಎಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಗೊತ್ತಾ ಅವರು. ಹೆಂಗೆ ಮಾನಿಟರೈಸೇಷನಿಗೆ ಅಪ್ಲೈ ಮಾಡಬೇಕು, ಈಚ್ ಆ್ಯಂಡ್ ಎವ್ರಿ ಸ್ಟೆಪ್ಸ್ನ ಯಾವ ಥರ ಫಾಲೋ ಮಾಡಬೇಕು, ಏನು ಮಿಸ್ಟೇಕ್ ಮಾಡ್ತೀವಿ ನಾವು, ಏನು ಮಿಸ್ಟೇಕ್ ಮಾಡಬಾರ್ದು, ಎಲ್ಲದನ್ನು ನೀಟಾಗಿ ವೀಡಿಯೋ ಮಾಡಿದ್ದಾರೆ. ಆ್ಯಂಡ್ ನಾನು ಮಾನಿಟರೈಸೇಷನ್ಗೆ ಅಪ್ಲೈ ಮಾಡಬೇಕಾದ್ರೂ ಕೂಡ ಅವ್ರದ್ದೇ ವಿಡಿಯೋ ನೋಡಿದ್ದಿದ್ದು.
ಆ್ಯಂಡ್ Google Adsense ಪಿನ್ಗೆ ಅಪ್ಲೈ ಮಾಡಬೇಕಾದ್ರು ಕೂಡ ನಾನು ಅವ್ರದ್ದೇ ವೀಡಿಯೋ ರೆಫರ್ ಮಾಡಿದ್ದು. ಸೊ ನಾನು ಯಾವುದೇ ಥರ ಅವ್ರ ಪೇಜ್ನ ಪ್ರಮೋಷನ್ ಮಾಡ್ತಾ ಇಲ್ಲ. ಸೊ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇವಾಗ ಆಲ್ಮೋಸ್ಟ್ ತುಂಬ ಜನ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀರಾ, ಕೆಲವ್ರಿಗೆ ಗೊತ್ತಿರಲ್ಲ ಹಿಂಗೆ ಏನು ಮಾಡೋದು ಅಂತ. ಸೊ ನಾನು ಅದೇ ಥರನ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ನನಗೂ ಹೋಗ್ತಾ ಹೋಗ್ತಾನೆ ಯೂಟ್ಯೂಬಲ್ಲಿ ಈ ಥರ ಇರುತ್ತೆ, ಮಾನಿಟರೈಸೇಷನ್ ಮಾಡಬೇಕು ಅಂತಲೇ ನನಗೆ ಗೊತ್ತಿಲ್ಲ. ಆ್ಯಂಡ್ ಯೂಟ್ಯೂಬ್ ನಾನು ಸ್ಟಾರ್ಟ್ ಮಾಡಿ ಒಂದು 2 ಮಂತ್ಸ್ ಅದು ನಾನು YT ಸ್ಟುಡಿಯೋನೂ ಇನ್ಸ್ಟಾಲ್ ಮಾಡ್ಕೊಂಡಿರಲಿಲ್ಲ. ನನಗೆ ಗೊತ್ತೇ ಇಲ್ಲ YT studio install ಮಾಡ್ಕೊಳ್ಬೇಕು ಅಂತ. ಹೋಗ್ತಾ ಹೋಗ್ತಾನೆ ನನಗೆ ಗೊತ್ತಾಗಿದ್ದು. ಸೊ ಅದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ತುಂಬ ಜನ ನೀವು ಯೂಟ್ಯೂಬರ್ಸ್ ಇದ್ದೀರಾ, ಇವಾಗ ಇವಾಗ ಸ್ಟಾರ್ಟ್ ಮಾಡಿದವ್ರು ಇದ್ದೀರಾ. ಸೊ ಅದಕ್ಕೆ ನಿಮಗೆ ಹೆಲ್ಪ್ ಆಗಲಿ ಅಂತ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಏನೇ ಯಾವ ಸ್ಟೆಪ್ಪಲ್ಲೂ ಏನೂ ಗೊತ್ತಾಗಿಲ್ಲ ಅಂದರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಬೋದು. ಎಷ್ಟೋ ಜನ, ಎಷ್ಟೋ ಯೂಟ್ಯೂಬರ್ಸ್ ಆ ಥರ ಕಂಟೆಂಟ್ ವೀಡಿಯೋನ ಮಾಡಿದ್ದಾರೆ. ಸೊ ನೀವು ಅವ್ರನ್ನ ರೆಫರ್ ಮಾಡಿಕೊಂಡು ನೀಟಾಗಿ ಏನೂ ಮಿಸ್ಟೇಕ್ಸ್ ಮಾಡದೆ ಅಪ್ಲೈ ಮಾಡಿ. ಸೇಮ್ ಟೈಮ್ ಇನ್ನೊಂದು ಕಡೆ ನನಗೆ ಇನ್ಮೇಲಿಂದ ಯೂಟ್ಯೂಬಲ್ಲಿ ಪೇಮೆಂಟ್ ಬರುತ್ತೆ ಅಂತಲೂ ಖುಷಿ ಆಗ್ತಾ ಇದೆ. ಇನ್ನು ಖುಷಿ ಆಗ್ತಾ ಇದೆ. ಇನ್ನೊಂದು ಪೇಮೆಂಟ್ ಅದೆಲ್ಲ ಒಂದು ಕಡೆ ಆದರೆ, ನೀವು ನನಗೆ ಸಪೋರ್ಟ್ ಮಾಡ್ತಿರೋದಕ್ಕೆ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡಬೇಕು ಅನ್ನೋದು ಇನ್ನೊಂದು ಕಡೆ. ಸೊ ಪ್ರೆಷರ್ ಇನ್ಮೇಲೆ ಜಾಸ್ತಿ ಆಗುತ್ತೆ. ನಾನು ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ ಆ್ಯಂಡ್ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆ್ಯಂಡ್ ರೆಗ್ಯುಲರಾಗಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೂ ಕೂಡ ಟ್ರೈ ಮಾಡ್ತೀನಿ. ಏನು ಹೇಳಿ, ಏನು ಮಾತಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ ನನಗೆ ಇವತ್ತು. ಆ್ಯಕ್ಚುಲಿ ತುಂಬ ಮಾತಾಡ್ತೀನಿ ನಾನು ಕ್ಯಾಮ್ರಾ ಮುಂದೆ, ಬಟ್ ಇವತ್ತು ಬಬ್ಬ ಅನಿಸ್ತಾ ಇದೆ ಬಾಯ್ ನನಗೆ. ಮಾನಿಟರೈಸೇಷನ್ಗೆ ಇಲ್ಲ ಯೂಟ್ಯೂಬ್, ಸಾರಿ, Google Adsense ಪಿನ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂದರೆ ನನಗೆ ನೀವು DM ಮಾಡಿ. ಇನ್ಸ್ಟಾದಲ್ಲೂ DM ಮಾಡ್ಬೋದು. ಇನ್ಸ್ಟಾದಲ್ಲಿ ಕುರುಬನ ರಾಣಿ ಅಂತ ಇದೆ. ಯೂಟ್ಯೂಬಲ್ಲೂ ಕೂಡ ನೀವು ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ವೀಡಿಯೋಸ್ನ ಶೇರ್ ಮಾಡ್ತೀನಿ. ಸೊ ನಾನು ಯಾವ ವೀಡಿಯೋನ ರೆಫರ್ ಮಾಡಿದರೆ ನಾನು ಆ ವೀಡಿಯೋನ ಶೇರ್ ಮಾಡ್ತೀನಿ. ನೀವು ನೀಟಾಗಿ ನೋಡಿ ಅಪ್ಲೈ ಮಾಡಿ. ಇಷ್ಟೇ ಇವತ್ತಿನ ಒಂದು ಪುಟಾಣಿ ವ್ಲಾಗ್. ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡಿದ್ದೀನಿ, ನನಗೆ ಹೆಂಗೆ ಫೀಲ್ ಆಯಿತು ಆ ಮೂಮೆಂಟಲ್ಲಿ ಅಂತ. ಸೊ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಇದಕ್ಕೆಲ್ಲ ಇದು ಇಷ್ಟು ಬೇಗ ಬರೋಕ್ಕೆ ಸಾಧ್ಯ ಆಗಿದ್ದು ನಿಮ್ಮಿಂದನೇ. ಪ್ಲೀಸ್ ಹಿಂಗೆ ಜಾಸ್ತಿ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರು ಕೂಡ ವೀಡಿಯೋಸ್ನ ನೋಡ್ತಾ ಇಲ್ಲ, ಪ್ಲೀಸ್ ನೋಡಿ ಆ್ಯಂಡ್ ಸಜೆಸ್ಟ್ ಮಾಡಿ ನನಗೆ ನೀವು ಯಾವ್ಯಾವ ಥರ ವೀಡಿಯೋ ಬೇಕು ಅಂತ. ಎವ್ರಿ ವಿಡಿಯೋದಲ್ಲೂ ಕೇಳ್ತೀನಿ ನಾನು. ನೀವು ಸಜೆಸ್ಟ್ ಮಾಡಿದ್ರೆ ನಾನು ಆ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Please keep supporting me. ನನ್ನ ಲೈಫಲ್ಲಿ ಇದು ಅಚೀವ್ ಮಾಡೋಕ್ಕೆ ಫಸ್ಟು ಸ್ಟೆಪ್ ಅಂತ ಹೇಳ್ಬೋದು. ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಅವತ್ತೇ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಆಮೇಲೆ ಬೇಡ ಏನಕ್ಕೆ ಅಂತ ಸುಮ್ಮನೆ ಆದೆ. ಬಟ್ ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡೋಣ ಅಂತ ಇದೊಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. So yeah guys, that's it for today's vlog. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಜೊತೆ ಸಿಗ್ತೀನಿ. Take care, bye bye.